ನಮಸ್ಕಾರ ಎಲ್ರಿಗೂ, welcome to Sri Mishu Kannada YouTube channel. ಇವಾಗ ನಾನಿದ್ದೀನಿ ಅಪ್ಪು ಸರ್ಗೆ ಇಷ್ಟವಾಗಿರೋ ಮೈಲಾರಿ ಹೋಟೆಲ್ ಹತ್ರ. ವಿನಾಯಕ ಮೈಲಾರಿ ಹೋಟೆಲ್ ಅಂತ ಇದು ಮೈಸೂರಲ್ಲಿ ತುಂಬಾ ಫೇಮಸ್ಸು. ಇದು ನೋಡೋಕ್ಕೆ ಪುಟ್ಟದಾಗಿ ಕಾಣಿಸ್ಬೋದು ನಿಮಗೆ, ಬಟ್ ಇಲ್ಲಿ ಇಲ್ಲಿಂದ ಅಪ್ಪು ಸರ್ ಪಾರ್ಸಲ್ ತರಿಸ್ಕೊತಾ ಇದ್ರು ದೋಸೆನ ಅಂತ. ಸೊ ಅವರು ಓನರ್ ಇಲ್ಲ, ಅವ್ರು ಇದ್ದಿದ್ರೆ ಮಾತಾಡ್ತಾ ಇದ್ರು. ಬಟ್ ಇವಾಗ ನಾವು ಇಲ್ಲಿ ಟೇಸ್ಟ್ ಮಾಡೋಣ ದೋಸೆನ ಅಂತ ಬಂದಿದ್ದೀವಿ. ಹೇಗಿರುತ್ತೆ ನೋಡೋಣ ದೋಸೆ. ಮೈಸೂರಿನ ವಿನಾಯಕ ಮೈಲಾರಿ ಹೋಟೆಲ್ನಲ್ಲಿ ದೋಸೆ ಹೇಗಿರುತ್ತೆ ಅಂತ ನೋಡೋಣ ಇವಾಗ. ಬಟ್ ತುಂಬ ಜನ ಇದ್ದಾರೆ, ನೋಡೋಣ. ನೋಡಿ, ಇದೇ ಹೋಟೆಲ್ ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಇದೆ ಇದು ವಿನಾಯಕ ಮೈಲಾರಿ ಹೋಟೆಲ್ ಅಂತ. ಟೈಮಿಂಗ್ಸ್ ನೋಡಿ, ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆವರೆಗೆ, ಮತ್ತೆ ಮಧ್ಯಾಹ್ನ ಮೂರರಿಂದ ರಾತ್ರಿ ಎಂಟೂವರೆವರೆಗೂ ಇರುತ್ತೆ ಈ ಹೋಟೆಲ್. ಎಂಟೂವರೆ ಸಮ್ಟೈಮ್ಸ್ ಒಂಬತ್ತು ಗಂಟೆವರೆಗೂ ಇರುತ್ತಂತೆ. ಸೊ ನೋಡೋಣ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದು ಇಲ್ಲಿ ಹೋಟೆಲ್ನ ಮೆನ್ಯೂ ನೋಡಿ. ಇವಾಗ ದೋಸೆ ರೆಡಿಯಾಗಿದೆ, ಅಂಡ್ ಟೇಸ್ಟ್ ಮಾಡೋಣ. ಇಲ್ಲಿ ಬೆಣ್ಣೆ ಕೂಡ ಹಾಕಿದ್ದಾರೆ, ಪ್ಯೂರ್ ಕಾಯಿ ಚಟ್ನಿ ಇದು. ಅಂಡ್ ಇವಾಗ ದೋಸೆ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಎಸ್, ಹೌದು, ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಸಖತ್ತಾಗಿದೆ. ಚಟ್ನಿ ಕೂಡ ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಯಿ ಚಟ್ನಿ ಇದು. ಚಟ್ನಿಗೆ ಬೇರೆ ಕಡಲೆ ಆ ಥರದ್ದೆಲ್ಲ ಏನೂ ಹಾಕಿಲ್ಲ, ಪ್ಯೂರ್ ಕಾಯಿ ಚಟ್ನಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ. ನೋಡಿ, ಇವಾಗ ದೋಸೆ ಎಲ್ಲ ತಿಂದಾಯ್ತು. ನಮ್ಗೆಲ್ರಿಗೂ ಅಪ್ಪು ಸರ್ ಅಂದ್ರೆ ಫೇವ್ರೇಟು, ಬಟ್ ಅಪ್ಪು ಸರ್ಗೆ ಈ ಹೋಟೆಲ್ನ ದೋಸೆ ಅಂದ್ರೆ ಫೇವ್ರೇಟ್ ಅಂತೆ. ಸೊ ಅವರು ಯಾವಾಗ್ಲೂ ಇಲ್ಲಿಂದ ದೋಸೆನ ಪಾರ್ಸೆಲ್ ತರಿಸ್ಕೊಂಡು ತಿಂತಾ ಇದ್ರಂತೆ. ಸೊ ನಾನು ತೋರಿಸ್ತೀನಿ ಹೋಟೆಲ್ನ, ನಾನು ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಅಂಡ್ ನೀವು ಈ ಹೋಟ್ಲಿಂದ ಕ್ಯಾಟ್ರಿಂಗ್ ಸೌಲಭ್ಯ ಇದೆ ಈ ಹೋಟೆಲ್ನಲ್ಲಿ. ಆದರೆ ಟೂ ಹಂಡ್ರೆಡ್ ದೋಸೆಗಿಂತ ಜಾಸ್ತಿ ಆರ್ಡರ್ ಮಾಡಿದ್ರೆ ಮಾತ್ರ ಕ್ಯಾಟ್ರಿಂಗ್ ಸೌಲಭ್ಯವನ್ನು ಕೊಡ್ತಾರೆ. ಅಂಡ್ ಈ ಹೋಟೆಲ್ನಲ್ಲಿ ಬೇರೆ ಯಾವುದು, ಇದೇ ಹೋಟೆಲ್ನಿಂದ ಬೇರೆ ಯಾವುದು ಬ್ರಾಂಚಸ್ ಇಲ್ಲ, ಓನ್ಲಿ ಈ ರೋಡಲ್ಲಿ ಮಾತ್ರ. ಇದು ನಜರ್ಬಾದ್ ಅಂತೆ ರೋಡು, ಈ ರೋಡಲ್ಲಿ ಮಾತ್ರ ಬ್ರಾಂಚ್, ಇದೊಂದೇ ಬ್ರಾಂಚ್ ಇರೋದು. ಬೇರೆ ನಮ್ಮ ಮೈಲಾರಿ ಹೋಟೆಲ್ ಅಂದರೆ ಸಾಮಾನ್ಯವಾಗಿ ಕಾಮನ್ ಆಗಿ ತುಂಬಾನೇ ಹೋಟೆಲ್ಸ್ ಇರುತ್ತೆ, ಬಟ್ ಮೈನ್ ಮೈಸೂರು ಮೈಲಾರಿ ಹೋಟೆಲ್ ಅಂದರೆ ಅದು ಇದೇನೆ. ನಾನು ತೋರಿಸ್ತೀನಿ ಒಳಗಡೆ.
ಹಣ್ಣು ನೋಡ್ಬೋದು, ಇವ್ರು ಇಲ್ಲಿ ಹಾಕಿದ್ದಾರೆ. ಇದು ಓಲ್ಡ್ ಒರಿಜಿನಲ್ ವಿನಾಯಕ ಮೈಲಾರಿ ಹೋಟೆಲ್. ಇದು ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಇರೋವಂಥದ್ದು. ಇದು ಇಲ್ಲಿ ಮಾತ್ರ ಬ್ರಾಂಚ್ ಇರೋದು, ಬೇರೆ ಇನ್ಯಾವುದೂ ಈ ಹೋಟೆಲ್ನ ಬ್ರಾಂಚ್ ಇಲ್ಲ. ಅಂಡ್ ನೀವಿಲ್ಲಿ ನೋಡ್ಬೋದು ಯಾವ್ಯಾವ ಸೆಲೆಬ್ರಿಟಿಗಳು ಬಂದಿದ್ದಾರೆ ಅಂತ. ಎಸ್ ಸರ್ ಬಂದಿದ್ದಾರೆ, ಚಿರಂಜೀವಿ ಸರ್ ಬಂದಿದ್ದಾರೆ, ಅಂಡ್ ಕಾಜಲ್ ಮೇಡಮ್ ಬಂದಿದ್ದಾರೆ. ನಾನು ಒಳಗಡೆ ತೋರಿಸ್ತೀನಿ ಹೇಗಿದೆ ಅಂತ. ಅಂಡ್ ನೋಡಿ ಇಲ್ಲಿ ಹ್ಯಾಂಡ್ ವಾಶ್ ಇದೆ. ವಾವ್, ಚಟ್ನಿ ಫೇವ್ರೆಟ್, ಬರೀ ಚಟ್ನಿನೇ ತಿನ್ಬೋದು. ಅಂಡ್ ನೋಡಿ, ಹಾ ಹೌದಾ ಅಪ್ಪು ಸರ್ಗಾ?
ನಾವೇ ಸರ್ವಿಸ್ ಮಾಡಿದ್ದು ಅವ್ರಿಗೆ. ಕಾರಲ್ಲಿ ನಾವೇ ಸರ್ವಿಸ್ ಮಾಡಿದ್ವಿ.
ಓಕೆ, ಅಂದ್ರೆ ವ್ಯಾನಲ್ಲಿ ತಗೊಂಡ್ ಹೋಗ್ತಾ ಇದ್ರಾ?
ಕಾರು ಇನೋವಾ ಕಾರಲ್ಲಿ ಬಂದಿರೋ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು.
ಓಕೆ ಓಕೆ, ಹಾ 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 ನೀವು ಸರ್ವಿಸ್ ಕೊಟ್ಟಿದ್ರಾ? Okay okay fine. And ಇಲ್ಲಿದೆ ನೋಡಿ ಸ್ಟವ್ ಯಾವ ತರ ಇದೆ ಅಂತ ತೋರಿಸ್ತೀನಿ. ಯಾವ ತರ ರೆಡಿ ಆಗುತ್ತೆ ದೋಸೆ ಅಂತ ನಾನಿವಾಗ ತೋರಿಸ್ತೀನಿ. ನೋಡಿ ಇಲ್ಲಿ ಸೌದೆಯಿಂದ ಮಾಡೋ ಅಂತ ದೋಸೆ, ಅದಕ್ಕೆ ಇಷ್ಟೊಂದು ಟೇಸ್ಟು. ತುಂಬಾ ಅಂದ್ರೆ ತುಂಬಾನೇ ಸೂಪರ್ ಆಗಿದೆ ನೋಡಿ, ಸೂಪರ್ ಆಗಿದೆ. ಅಂಡ್ ಇನ್ನೊಂದೇನು ಅಂತಂದ್ರೆ, ನೀವು ಅಲ್ಲಿ ಹೋಗಿ ದೋಸೆ ತಿನ್ಬಿಡೋಣ, ನೀವು ಯಾವ್ದಾರು ಹೋಟೆಲ್ಗೆ ಹೋಗ್ಬೋದು, ಅಲ್ಲಿ ಏ ಬನ್ನಿ ಆ ಹೋಟೆಲ್ಗೆ ಹೋಗಿ ದೋಸೆ ತಿನ್ಕೊಂಡು ಹೋಗೋಣ ಅಂತ ಬರ್ಬೋದು. ಬಟ್ ಇಲ್ಲಿ ಅಷ್ಟು ಸುಲಭ ಅಲ್ಲ, ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕು. ನಾವು ಬಂದಾಗ್ಲೇನೆ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದೀವಿ. ಬೇರೆ ಹೋಟ್ಲಿಗೆ ಹೋದಂಗೆ ಬೋ ಅಲ್ಲಿ ದೋಸೆ ತಿನ್ಕೊಂಡು ಹೋಗೋಣ ಅಂದ ತಕ್ಷಣ ನಿಮ್ಗಿಲ್ಲಿ ಸಿಗೋದಿಲ್ಲ, ಯಾಕೆಂದ್ರೆ ರಶ್ ಇರುತ್ತೆ ಯಾವಾಗ್ಲೂ. ಸೊ ಈಗ ಕಾಮನ್ ಆಗಿ ಅಂತಂದ್ರೆ ನಾನು ಸುಮ್ಮನೆ ವಿಡಿಯೋ ಮಾಡಿದ್ದೀನಿ ಅಂತ ಪರ್ಪಸ್ಗೆ ಅಥವಾ ಈ ಹೋಟೆಲಿಗೆ ಬಂದಿದ್ದೀನಿ ಅಂತ ಪರ್ಪಸ್ಗೆ ಹೇಳ್ತಾ ಇಲ್ಲ. ಇವಾಗ ಕಾಮನ್ ಆಗಿ ಯಾವ್ದಾದ್ರು ಹೋಟೆಲ್ಗೆ ಹೋಗ್ಬೇಕು ಅಂತ ನಾವು ಡಿಸೈಡ್ ಮಾಡಿದ್ರೆ ಹೋದ ತಕ್ಷಣನೇ ಹೋಗಿ ತಿನ್ಬೋದು. ಬಟ್ ಇಲ್ಲಿ ನಾನು ಬಂದು ಫಸ್ಟ್ ಟೈಮ್ ಹತ್ತು ನಿಮಿಷ ವೆಯ್ಟ್ ಮಾಡಿದೆ, ಯಾಕೆಂದ್ರೆ ನಾನು ಬಂದಾಗ ನನ್ನ ಸಿಸ್ಟರ್ ಜೊತೆ ಬಂದಾಗ ಹತ್ತು ನಿಮಿಷ ವೆಯ್ಟ್ ಮಾಡಿದೆ. ಆಮೇಲೆ ನಾನು ತಿನ್ಬೇಕಾದ್ರೂ ತುಂಬಾ ಜನ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಯಾಕೆಂದ್ರೆ ಅಷ್ಟು ಜನ ಅಷ್ಟು ಡಿಮ್ಯಾಂಡ್ ಇದೆ ನಿಮ್ಮ ದೋಸೆಗೆ. ಅಂಡ್ ಅಪ್ಪು ಸರು ಇಲ್ಲಿ ದೋಸೆ ಇಷ್ಟಪಡ್ತಾರೆ ಅಂತ, ಸೊ ನಮ್ಗೆಲ್ಲ ಅಪ್ಪು ಸರ್ ಅಂದ್ರೆ ಇಷ್ಟ. ಅಪ್ಪು ಸರ್ಗೆ ನಿಮ್ಮ ಹೋಟೆಲ್ನ ದೋಸೆ ಅಂದ್ರೆ ಇಷ್ಟ. ನೀವ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ವರ್ಷ ವರ್ಷ ಇದು ಆಷಾಢ ಶುಕ್ರವಾರ ಬರುತ್ತಲ್ಲ, ಅವಾಗ ಬರ್ತಾಯಿದ್ರು ಚಾಮುಂಡಿ ಬೆಟ್ಟಕ್ಕೆ.
ಓಕೆ okay
Chamundi ಬೆಟ್ಟಕ್ಕೆ ಬಂದಾಗ ಈ ಮೈಲಾರಿ ಹೋಟ್ಲಿಗೆ ಬಂದು ಒಂದು ವಿಸಿಟ್ ಮಾಡಲೇಬೇಕು, ಒಂದು ದೋಸೆ ತಿನ್ನಲೇಬೇಕು ಅವರು.
okay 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 ಹ್ಮ್ ಹ್ಮ್ ಹೌದೌದು, ಕಾರ್ಗೆ ಸರ್ವಿಸ್ ಮಾಡ್ಕೊಡೋದು.
ಅಂದರೆ ಹೊರಗೆ ಒಳಗಡೆ ಬರ್ತಾ ಇರಲಿಲ್ಲ, ಕ್ಲೌಡ್ ಆಗುತ್ತೆ ಅಂತ ಆಚೆನೇ ಸರ್ವಿಸ್, ಕಾರ್ಗೆ ಸರ್ವಿಸ್ ಮಾಡ್ತಾಯಿದ್ರು.
ಸೊ ಅಂದ್ರೆ ನಿಮ್ಗೆ ಹಾ ಹಾ ಹಾ
ಪಾಪ ಬಂದು ಎಲ್ಲರನ್ನೂ ಮಾತಾಡಿಸಿ ತುಂಬ ಪ್ರೀತಿಯಿಂದ ತಿನ್ಕೊಂಡು ಹೋಗ್ತಾಯಿದ್ರು.
ನೋಡಿ, ಅಟ್ಲೀಸ್ಟ್ ನಿಮ್ಗೆ ಅಪ್ಪು ಸರ್ನ ಲೈವಲ್ಲಿ ನೋಡಿರೋ ಒಂದು ಪುಣ್ಯ ಆದ್ರೂ ಇದೆ.
ಹಾಂ, ನೋಡಿದ್ದೀವಿ ನೋಡಿದ್ದೀವಿ ನೋಡಿದ್ದೀವಿ
ಬಟ್ ನಮ್ಗೆ ಆ ಪುಣ್ಯ ಕೂಡ ಇಲ್ಲ. ಬಟ್ ಇವಾಗ ನೀವು ಅವ್ರನ್ನ ತುಂಬಾ ಮಿಸ್ ಮಾಡ್ ತುಂಬಾ ಮಿಸ್
ನೋಡ್ತಾನೆ ಇರ್ತೀವಿ. ಓ ವರ್ಷ ವರ್ಷ ಕಣಿ, ಈ ವರ್ಷ ಮಿಸ್ಸು.
ತುಂಬಾ ಮಿಸ್ ಮಾಡ್ಕೊಂಡ್ರೆ ಆಗತ್ತೆ.
ಅವು ಬೇರೆ ಹೀರೋಗಳು ಸ್ವಲ್ಪ ಬರೋದೇ ಇಲ್ಲ ಅವರು, ಇವರು ಪಾಪ ಬರ್ತಾಯಿದ್ರು, ಬಂದು ತಿನ್ಕೊಂಡು ಹೋಗ್ತಾರೆ.
ಅಟ್ಲೀಸ್ಟ್ ನೋಡಿ, ಅವರು ಅಪ್ಪು ಸರ್ನ ನೋಡಿದಾರಲ್ಲ, ಅವ್ರಿಗೆ ಎಷ್ಟು ಖುಷಿ ಇದೆ ಮನಸ್ಸಲ್ಲಿ. ಬಟ್ ನಮ್ಗೆ ಆ ಪುಣ್ಯನೂ ಇಲ್ಲ. ಬಟ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಾನು ಹೇಳಿದ್ದೀನಿ ಡೀಟೇಲ್ಸ್ ಎಲ್ಲ. ಕ್ಯಾಟ್ರಿಂಗ್ ಬೇಕು ಅಂತಂದರೆ ಇನ್ನೂರು ದೋಸೆಗಿಂತ ಜಾಸ್ತಿ ಇದ್ದರೆ ಕ್ಯಾಟ್ರಿಂಗ್ ಫೆಸಿಲಿಟಿ ಇಲ್ಲಿಂದ ಕೊಡ್ತಾರೆ. ಅಂಡ್ ಮೇನ್ ಮೈಸೂರು ಮೈಲಾರಿ ಹೋಟೆಲ್ ಇರೋದು ಈಗ ಒಂದೇ ಏರಿಯಾದಲ್ಲಿ, ಇದು ನಜರ್ಬಾದ್ ರೋಡಲ್ಲಿರುವಂಥ ವಿನಾಯಕ ಮೈಲಾರಿ.
ವಿನಾಯಕ ಮೈಲಾರಿ.
ಎಸ್, ಇದು ವಿನಾಯಕ ಮೈಲಾರಿ ಹೋಟೆಲ್. ಅದೇ ಹೆಸರಲ್ಲಿ ನಿಮಗೆ ಸಾವಿರಾರು ಹೋಟೆಲ್ ಇರ್ಬೋದು, ಆದರೆ ಮೇನ್ ಮೈಸೂರು ವಿನಾಯಕ ಮೈಲಾರಿ ಹೋಟೆಲ್ ಇದು ನಜರ್ಬಾದ್ ರೋಡಲ್ಲಿರುವಂಥದ್ದು. ಎಲ್ಲರೂ ಒಂದ್ಸಲ ಮಿಸ್ ಮಾಡದೆ ಬಂದು ವಿಸಿಟ್ ಮಾಡಿ, ಯಾಕೆಂದರೆ ಈ ನೀವು ಚಟ್ನಿ ಟೇಸ್ಟ್ ನೋಡಬೇಕು ಸೀರಿಯಸ್ಲಿ. ನನಗಂತೂ ನಾನಂತೂ ಫಿದಾ ಆಗೋಗ್ಬಿಟ್ಟೆ, ಅಷ್ಟು ಚೆನ್ನಾಗಿದೆ. ನಾನಂತೂ ಎಷ್ಟೊಂದು ಕಡೆ ಎಷ್ಟೊಂದು ಎಷ್ಟೊಂದು ದೊಡ್ಡ ದೊಡ್ಡ ಹೋಟೆಲ್ಗಳೆಲ್ಲ ತೆಗೋ ತಿಂದಿದ್ದೀವಿ, ದೋಸೆ ಎಲ್ಲ ಐಟಮ್ಸು ತಿಂದಿದ್ದೀವಿ. ಬಟ್ ಇಲ್ಲಿನ ದೋಸೆ ತುಂಬಾ ಸೂಪರ್ ಆಗಿದೆ. ಮಿಸ್ ಮಾಡ್ದಲೇನೆ ಬಂದು ಟೇಸ್ಟ್ ಮಾಡಿ. ನಾನು ತೋರಿಸ್ತೀನಿ ಅಡ್ರೆಸ್ ಎಲ್ಲ ನಿಮಗೆ. ಅಂಡ್ ನೋಡಿ, ಇಲ್ಲಿ ಟೈಮಿಂಗ್ಸ್ ಎಲ್ಲ ನೋಡ್ಬೋದು. ಇದು ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಇದೆ, ಅಂದ್ರೆ ಎಂಬತ್ನಾಲ್ಕು ವರ್ಷದಿಂದ ಇದೆ ಈ ಹೋಟೆಲ್ಲು. ಅಂಡ್ ಇದಕ್ಕೆ ಇಲ್ಲಿ ಬಂದು ನಾನು ಈ ಮೈಸೂರು ಮೈಲಾರಿ ಹೋಟೆಲಿಗೆ ಬಂದು ಮೇಯ್ನ್ ವಿಡಿಯೋ ಮಾಡೋಕ್ಕೆ ಕಾರಣ ನನ್ನ ಹಸ್ಬೆಂಡು ಶ್ರೀ ದುಬೈಯಿಂದ ಫೋನ್ ಮಾಡಿ ಹೇಳಿದ್ರು, ಎಲ್ಲ ಪ್ಲೇಸ್ ಕಂಪ್ಲೀಟ್ ಆಯ್ತಾ ಮೈಸೂರಲ್ಲಿ, ಎಲ್ಲ ವಿಡಿಯೋ ಮಾಡ್ಕೊಂಡ ಚೆನ್ನಾಗಿ ಅಂತ. ಹೌದು, ಎಲ್ಲ ವಿಡಿಯೋ ಮಾಡ್ಕೊಂಡೆ, ಚೆನ್ನಾಗಿ ಮಾಡ್ಕೊಂಡೆ, ಎಲ್ಲ ಪ್ಲೇಸ್ನ ವಿಸಿಟ್ ಮಾಡಿದೆ ಅಂತ. ಬಟ್ ನೀನು ಇಂಪಾರ್ಟೆಂಟ್ ಪ್ಲೇಸ್ನೇ ಮರ್ತಿದ್ಯಾ ಅಂತ ಹೇಳಿದ್ರು. ನಾನು ಹೌದಾ, ಯಾವ ಪ್ಲೇಸ್ ಅಂತ ಕೇಳಿದಾಗ Appu sir favourite dosa point ಅದು, ಆ ಸ್ಪಾಟ್ನ ಮಿಸ್ ಮಾಡಬೇಡ ಅದು ಅಂತ ಹೇಳಿದ್ರು. So at least Appu sir ನೆನಪು ಯಾವಾಗಲೂ ಮನಸ್ಸಲ್ಲಿರುತ್ತೆ. ಸೊ ಹೋಗೋಣ, ಯಾಕೆ ಅವ್ರು ಅಷ್ಟು ಇಷ್ಟಪಡ್ತಾರೆ ಅಂತಂದ್ರೆ ಅದು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ದೋಸೆ ಅಂತ. ಸೊ ಅದೊಂದು ಕಾರಣಕ್ಕೋಸ್ಕರ ಬಂದಿದ್ದು. ನಮ್ಗಂತೂ ದೋಸೆ ತುಂಬಾನೇ ಇಷ್ಟ ಆಯ್ತು. ಸರ್, ಇಲ್ಲಿಯವರೇನಾ ನೀವು?
ಹ್ಞೂ, ನಾವೇ ದೋಸೆ ಭಟ್ರು.
ಹೌದಾ, ಇವರು ದೋಸೆ ಭಟ್ರಂತೆ.
ಈಗ ಡ್ಯೂಟಿ ಮುಗಿತು.
ಆ ನೀವು ನೋಡಿದಿರ ಅಪ್ಪು ಸರ್ನ?
ಹ್ಞೂ, ನೋಡಿದ್ವಿ.
ಹಾ ನೋಡಿ, ಅಟ್ಲೀಸ್ಟ್.
ಇಲ್ಲೇ ಇಲ್ಲೇ ಬಂದು ದೋಸೆ ತಿನ್ಕೊ. ಆಮೇಲೆ ಅವ್ರ ಅಣ್ಣ ಒಯ್ತದಲ್ಲ ಡೆಲಿವರಿ ದೋಸೆ.
ಹೌದಾ, ಯಾರು ಶಿವಣ್ಣ ಸರ್ ಗೊತ್ತೀರಾ, ರಾಘಣ್ಣ ಸರ್?
ಹ್ಞೂ, ಒಯ್ ಶಿವಣ್ಣ ಸರ್.
Okay okay,
ಇಲ್ಲಿ ಇದು ಯಾವುದೋ ರುದ್ರಾಶ್ರಮ.
ಹಾ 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 ಹೌದಾ, ಓಕೆ. ನಾನು ನೋಡಿ ಪುಣ್ಯವಂತರು ನೀವು, ಅವ್ರು ಅಟ್ಲೀಸ್ಟ್ ನೋಡಿದೀರಾ, ನಾವು ನೋಡಿಲ್ಲ ಅಲ್ಲಿ.
ಏನೋ ಇವ್ರ ಆಶೀರ್ವಾದ.
ಓಕೆ ನೋಡಿ, ಇವರೇ ದೋಸೆ ಮಾಡೋ ಭಟ್ರಂತೆ. ತುಂಬಾ ಖುಷಿ ಆಯ್ತು. ಸರ್, ನಿಮ್ಮ ಹೆಸರು?
ಶಿವಕುಮಾರ್.
ಓಕೆ ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ನಾನು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಇವರು ಇಲ್ಲಿ ದೋಸೆ ಮಾಡ್ತಾ ಇದ್ದಾರೆ. ಅಂಡ್ ಈ ಹೋಟೆಲ್ ಶುರುವಾಗಿ ಎಂಬತ್ನಾಲ್ಕು ವರ್ಷ ಆಗಿದೆ.
ಎಂಬತ್ನಾಲ್ಕು ವರ್ಷ.
ಹೌದು,
ಇದು ಅವರ ಮೊಮ್ಮಗ ಮೂರನೇ ತಲೆ ನಡೆಸ್ತಾ ಇರೋದು.
ಹೌದಾ, ಮೂರನೇ ತಲೆ ನಡೆಸ್ತಾ ಇರೋದು ಇವಾಗ. ಓಕೆ, ತುಂಬಾನೇ ಖುಷಿ ಆಯ್ತು sir, thank you so much.
Sachin Sachin ಅಂತ, ಎಂ ಸಚಿನ್.
ಹೌದಾ, ಓಕೆ ಓಕೆ, ಹಾ ಓಕೆ. ಇವಾಗ ಸಚಿನ್ ಅನ್ನೋರು ಮೊಮ್ಮಗ ನಡೆಸ್ತಾ ಇದಾರಂತೆ ಹೋಟೆಲ್ನ. ತುಂಬಾನೇ ಚೆನ್ನಾಗಿದೆ, ತುಂಬಾ ಸೂಪ್ ದೋಸೆ ಸೂಪರ್ ಆಗಿತ್ತು, ತುಂಬಾ ಟೇಸ್ಟಿ ಆಗಿತ್ತು.
ಯಾರು ಬಂದ್ರು ಮೈನಸ್ ಇಲ್ಲ, ಎಲ್ಲ ಪ್ಲಸ್.
ಚಟ್ನಿ ಅಂತೂ ಚಟ್ನಿನೂ ಇನ್ನೂ ಸೂಪರ್ ಆಗಿತ್ತು.
ತುಂಬಾ ಚೆನ್ನಾಗಿದೆ.
ನಾವಂತೂ ಬಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಬಟ್ ಇಲ್ಲಿ ಇಲ್ಲೂ ಅಷ್ಟೇ, ಆ ಕಡೆ ಈ ಕಡೆ ಎಲ್ಲ ಸೈಡಲ್ಲೂ ವೆಯ್ಟ್ ಮಾಡ್ತಾ ಇರ್ತಾರೆ, ಯಾಕೆಂದ್ರೆ ಒಳಗಡೆ ಫುಲ್ ರಶ್ ಇರುತ್ತೆ ಯಾವಾಗ್ಲೂ.
ಭಾನುವಾರ ಸಂಡೇ ಶನಿವಾರ ಸಾಟರ್ಡೆ ಫುಲ್ ರಶ್.
ಹಾಂ, ವೀಕೆಂಡಲ್ಲಿ ಸಾಟರ್ಡೆ ಸಂಡೇ ಆದರೆ ನಾನು ಮುಗೀತು ಕತೆ.
ಈ ಥರ ನಿಂತ್ಕೊಳ್ಳೋಕೆ ಆಗಲ್ಲ ಅವ್ರು.
ಹೌದೌದು, ಯಾರೇ ಆಗಲಿ ಇವಾಗ ನಾವು ಆಲ್ರೆಡಿ ಅದು ಇದು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದು ಎರಡೆರಡು ದೋಸೆ ತಿಂದ್ವಿ ಅಂಥದ್ರಲ್ಲಿ ಇವಾಗ ಕಾಮನ್ ಆಗಿ ಬಂದರೆ ನಾನಂತೂ ಮ್ಯಾಕ್ಸಿಮಮ್ ಐದರಿಂದ ಆರು ದೋಸೆ ತಿಂತೀನಿ. ಯಾಕೆಂದರೆ ಟೇಸ್ಟ್ ಅಷ್ಟು ಸೂಪರ್ ಆಗಿರುತ್ತೆ. ನಾನು ಬಿಲ್ ಮಾಡಿಸ್ಬೇಕಾದ್ರೆ ಪ್ರತಿಯೊಬ್ಬರೂ ಅಬ್ಸರ್ವ್ ಮಾಡ್ತಾ ಇದ್ದೆ, ಈ ಒಬ್ರಾಗ್ಲಿ ಇಬ್ಬರಾಗ್ಲಿ ಎಷ್ಟು ಜನ ಬಿಲ್ ಮಾಡಿಸಿದ್ರು ಎಂಟು ದೋಸೆ ಹತ್ತು ದೋಸೆಗೇನೆ ಬಿಲ್ ಆಗ್ತಾ ಇತ್ತು. ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಆ ದೋಸೆ, ಆ ಸ್ವಾದ ಹೆಂಗಿದೆ ಗೊತ್ತಾ ನಿಮಗೆ. ದಯವಿಟ್ಟು ಯಾರೇ ಮೈಸೂರಿಗೆ ಬರಲಿ, ಮೈಸೂರಿಗೆ ಬಂದಾಗ ಮಿಸ್ ಮಾಡ್ದಲೆ ಈ ನಜರ್ಬಾದ್ ರೋಡಲ್ಲಿರುವಂಥ ವಿನಾಯಕ Mylari ಹೋಟೆಲ್ಗೆ, S Vinayaka Mylari hotel, ಇದು ಒರಿಜಿನಲ್ ಮೈಲಾರಿ ಹೋಟೆಲ್.
Hotel original Mylari hotel, Vinayaka Mylari hotel.
ಈ ಹೋಟೆಲ್ಗೆ ಮಿಸ್ ಮಾಡ್ದಲೇ ಬಂದು ಈ ದೋಸೆ ಟೇಸ್ಟ್ನ ನೀವು ಒಂದ್ಸಲ ನೋಡಿ ನೀವು ಅಭಿಮಾನಿ ಆಗೋದಂತೂ ಪಕ್ಕ. ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು. Thank you so much sir, ತುಂಬ ಚೆನ್ನಾಗಿತ್ತು.
ಎಲ್ಲಿಯವರು?
ತಿಪ್ಟೂರ್ನವರು.
ಚಿತ್ತೂರವರು.
ಹೌದು. ಓಕೆ, ಮೇ ಬಿ ಈ ವಿಡಿಯೋ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ please. Thank you so much, bye. ನಾನು ವಿಡಿಯೋ ಮಾಡಿಕೊಂಡು ಹೋಟೆಲ್ ಬಿಲ್ ಹಾಗೆ ಕೈಲಿಟ್ಕೊಂಡು ಬಂದ್ಬಿಟ್ಟಿದ್ದೀನಿ, ಪೇ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಸೊ ಮತ್ತೆ ಮೈಸೂರು ಬಸ್ ಸ್ಟಾಪಿಗೆ ಬಂದು ಇವಾಗ ವಾಪಸ್ ಹೋಟೆಲ್ ಹತ್ರ ಹೋಗ್ತಾ ಇದ್ದೀನಿ. ವಿಡಿಯೋ ಮಾಡ್ತಾ ಇದ್ದೆ, ಬಿಲ್ ಹಾಗೆ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ದೀನಿ ಏನಿದೆ ಚಿಟಿ ಅಂತ. ಸೊ ಬಸ್ ಸ್ಟಾಪಿಗೆ ಬಂದಾದ್ಮೇಲೆ ಸೊ ಮತ್ತೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ, ಹೋಗಿ ಬಿಲ್ ಪೇ ಮಾಡಿ ಬರಬೇಕು. ಅಂಡ್ ಹೋಟೆಲ್ ನೋಡಿ ಇವಾಗ ಫುಲ್ ರಶ್ ಇದೆ. ನಾನು ದೋಸೆ ತಿಂದಿರೋ ಖುಷಿನಲ್ಲಿ, ಸರ್ ಎಕ್ಸ್ಕ್ಯೂಸ್ ಮೀ, ಮತ್ತೆ ಈ ಹೋಟೆಲ್ ನನ್ನ ಎಳ್ಕೊಂಡು ಬಂತು. ನಾನು ಬಿಲ್ನೇ ಪೇ ಮಾಡಿಲ್ಲ. ದೋಸೆ ತಿಂದಿರೋ ರುಚಿನಲ್ಲಿ ನಾನು ಬಿಲ್ಲೇ ಕೊಟ್ಟಿಲ್ಲ, ಯಾಕೆಂದ್ರೆ ಆಲ್ರೆಡಿ ಬಸ್ ಸ್ಟಾಪ್ ಹೋದ್ವಿ ನಾವು ಆಟೋದಲ್ಲಿ. ಕೈಯಲ್ಲಿ ಬಿಲ್ ಇಟ್ಕೊಂಡಿದ್ದೀನಿ, ಏನಿದು ಸ್ಲಿಪ್ ಅಂತ ತೆಗೆದು ನೋಡ್ತೀನಿ, ನಾನು ಬಿಲ್ಲೇ ಕೊಟ್ಟಿಲ್ಲ. I am very sorry. ಯಾಕೆಂದ್ರೆ ನಾನು ಮತ್ತೆ ಮತ್ತೆ ಬರಬೇಕು ಈ ಹೋಟೆಲ್ಗೆ. Okay okay bye. Video ಆಗಿದ್ದ ಖುಷಿನಲ್ಲಿ ನಾನು ಹೋಟೆಲ್ಗೆ ಬಿಲ್ ಪೇ ಮಾಡೋದನ್ನ ಮರ್ತ್ಬಿಟ್ಟಿದ್ದೆ. ಸೊ ಆ್ಯಂಡ್ ಇವಾಗ ನಾನು ಪೇ ಮಾಡಿದೆ, ಅವರು ಖುಷಿ ಆಯಿತು. ಹೋಗೋದಲ್ವಾ ಬಸ್ ಸ್ಟಾಪಿಂದ ಯಾಕೆ ಬಂದ್ರಿ ಅಂತ ಕೇಳ್ತಾ ಇದ್ದಾರೆ ಪಾಪ ಅವರು. ಸೊ ನಾನು ಮೈಸೂರಿಗೆ ಬಂದಾಗಲೆಲ್ಲ ನಾನು ಈ ಹೋಟೆಲ್ಗೆ ಬರಬೇಕು, ಅದಕ್ಕೆ.